ಬೆಂಗಳೂರು ಜಿಲ್ಲೆ ಮಾದನಾಯಕನಹಳ್ಳಿ ದಾಸನಪುರ ಹೋಬಳಿ ನಗರೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಶ್ರೀ ಶ್ರೀ ಪುಣ್ಯಾನಂದಪುರಿ ಸ್ವಾಮೀಜಿಗಳ ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ನೂತನ ಶಾಲಾ ಕಟ್ಟಡ ಉದ್ಘಾಟನೆ, ಗಾಣಿಗರ ಹಬ್ಬ ಹಾಗೂ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮ.
ಖಂಡಿತ ನೀವು ನೋಡ್ತಾ ಇದ್ದೀರಲ್ಲ, ರಾಜ್ಯದ ಮೂಲೆ ಮೂಲೆಯಿಂದ ಈ ಜನಸಂಖ್ಯೆ ಹರಿದು ಬಂದಿದೆ. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ನಾನು ನನ್ನ ಬಂಧುಗಳಿಗೆ, ರಾಜ್ಯಾದ್ಯಂತ ಹದಿನಾರು ಜಿಲ್ಲೆಯಿಂದ ಬಂದಿರುವಂಥ ನನ್ನ ಗಾಣಿ ಗಾಣಿಗ ಕುಲ ಬಾಂಧವರಿಗೆ ವಂದನೆಗಳನ್ನು ಹೇಳಲಿಕ್ಕೆ ಅರ್ಪ್ ಹೇಳ್ತೇನೆ ಬಂಧುಗಳೇ. ಯಾಕೆಂದರೆ ಬೆಳಗಿನ ಜಾವ ಐದು ಆರು ಗಂಟೆಗೆ ಎದ್ದು ಚಾಮರಾಜನಗರ ಜಿಲ್ಲೆಯಿಂದ, ಮೈಸೂರು ಜಿಲ್ಲೆಯಿಂದ, ಎಚ್ ಡಿ ಕೋಟೆ, ಈ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ. ಸರಿಯಾದ ಸಮಯಕ್ಕೆ ಬಂದು ಜನಸಂಖ್ಯೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇಬ್ರು ಸಚಿವರು ಬಂದಿದ್ರು, ತಮ್ಮ ಮನವಿನ ಕೊಟ್ಟರು. ತಮ್ಮ ಸಮುದಾಯದ ಸ್ವಾಮೀಜಿಗಳು ತಮ್ಮ ಸಹಮತಿ ಇದೆಯಾ ಸರ್? ಆಶ್ವಾಸನೆ ಕೊಟ್ಟವ್ರೆ.
ಖಂಡಿತವಾಗ್ಲೂ ನೆರವೇರಿಸ್ತಾರೆ ಅಂತ ನನಗೆ ಅನಿಸಿದೆ. ಯಾಕೆಂದರೆ ಇವರು ನಮ್ಮ ಪೂರ್ಣಾನಂದ ಪುರಿಗಳ ಜೊತೆ ಅವರ ಸಹಪಾಠಿಗಳಾಗಿದ್ದರು. ಯಾಕೆಂದರೆ ಅವರು ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಅವರೊಟ್ಟಿಗೆ ಕೆಲಸ ಮಾಡಿರೋದು ಹಾಗೂ ನಮ್ಮ ಗಾಣಿಗರ ಭಾವನೆಗಳು ಅವರಿಬ್ಬರಿಗೂ ಗೊತ್ತಿದೆ. ಮಾನ್ಯ ದಿನೇಶ್ ಗುಂಡೂರಾವ್ರವರು ಅವರ ತಂದೆಯವರ ಕಾಲದಿಂದಲೂ ನಮ್ಮ ಪರಮ ಪೂಜ್ಯರ ಸನಿಹದಲ್ಲಿದ್ದಂಥವ್ರು. ಅವರು ಸರ್ಕಾರದ ಮೇಲೆ ಒತ್ತಡ ಏರಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅಂತ ನನಗಂತೂ ಭರವಸೆ ಇದೆ ಬಂಧುಗಳು.
ಹಲವಾರು ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಿದ್ರು ಸ್ವಾಮೀಜಿಗಳು. ಯಾವೆಲ್ಲ ಕಾರ್ಯಕ್ರಮ ಉದ್ಘಾಟನೆ ಆಯ್ತು ಸರ್ ಇವತ್ತು?
ಇವತ್ತು ನಮ್ಮ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಆಯಿತು ಮತ್ತು ಪ್ರಸಾದ ನಿಲಯ ಉದ್ಘಾಟನೆ ಆಯಿತು. ಅವರ ಬಗ್ಗೆ ಬರೆದಂಥ ಸದನ ಶೂರ ಪುಸ್ತಕ ಮತ್ತು ಗಾಣಿಗ ಸೂರ್ಯ ಪುಸ್ತಕ ಮತ್ತು ನಮ್ಮ ಇವತ್ತಿನ ಕಾರ್ಯಕ್ರಮದ ಸ್ಮರಣ ಸಂಚಿಕೆ ಬಿಡುಗಡೆ ಆಯಿತು.
ಸರ್, ಈಗ ಮುಖ್ಯಮಂತ್ರಿಗಳು ಬರಬೇಕಾಯ್ತು ಎಲ್ಲೋ ಒಂದು ಕಡೆ ಬರ್ಬೇಕಿತ್ತು, ಯಾಕೆ ಅಂತ?
ಇಲ್ಲ ಇಲ್ಲ ಕಳೆದ ಬಾರಿ ಖಂಡಿತವಾಗ್ಲೂ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ದರು. ಕಳೆದ ಡಿಸೆಂಬರ್ನಲ್ಲಿ ಅಖಿಲ ಕರ್ನಾಟಕ ಗಾಣಿಗ ಸಂಘದ ಒಂದು ಕಾರ್ಯಕ್ರಮಕ್ಕೆ ಅವರು ಬಂದು ನಮಗೆಲ್ಲ ಆಶೀರ್ವಾದ ಮಾಡಿದರು. ಇವತ್ತು ಉಪರಾಷ್ಟ್ರಪತಿಯವರು ಬಂದಿರೋ ಅಂಥ ಕಾರಣಕ್ಕೆ ತುರ್ತು ಇರೋದ್ರಿಂದ ಅವರು ಅವರ ಸಚಿವರನ್ನು ಕಳಿಸಿ ಆ ಭರವಸೆಗಳನ್ನು ಈಡೇರಿಸ್ತೀವಿ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಕಾರ್ಯಕ್ರಮದಲ್ಲಿ ಬರುವ ಬರ್ತೇನೆ, ಖಂಡಿತವಾಗ್ಲೂ ಬರ್ತೇನೆ ರಾಜಶೇಖರ್ ಅಂತ ಹೇಳಿದ್ದಾರೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜಶೇಖರು, ಅಖಿಲ ಕರ್ನಾಟಕ ಗಾಣಿಗ ಸಂಘದ ರಾಜ್ಯಾಧ್ಯಕ್ಷನಿದ್ದೀನಿ. ನಮ್ಮ ಉಪಾಧ್ಯಕ್ಷರು ನರಸಿಂಹಯ್ಯನವರಪ್ಪ, ಇವರು ಅಂತಾರಾಷ್ಟ್ರೀಯ ಸ್ಯಾಕ್ಸೋಫೋನ್ ವಾದಕರು.
ಕಲಾವಿದ.
ಸಮಾಜದ ಮೇಲೆ ಬಹಳ ಅಭಿಮಾನ ಇಟ್ಟು ಅವ್ರು ಬಂದು ಇಲ್ಲಿ ಅವರ ಕಾರ್ಯಕ್ರಮನ, ಗೋಷ್ಠಿಯನ್ನು ಎರಡು ದಿನದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಪನ್.
ಮಂಗಳೂರಿನವರು ಅಂತಾರಾಷ್ಟ್ರೀಯ ಸ್ಯಾಕ್ಸೋಫೋನ್ ವಾದಕರು. ಇವರು ಮಂಜೇಶ್ವರದ ನಮ್ಮ ದೇವಸ್ಥಾನದ ಕೀರ್ತೇಶ್ವರವರು.
ಅಧ್ಯಕ್ಷ.
ಅವರು ಒಂದು ಕಾರ್ಯಕ್ರಮವನ್ನು ಮಾರ್ಚ್ ಏಳನೇ ತಾರೀಕು ಮಾಡಲಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಅವರು ಎಲ್ಲರನ್ನೂ ಗಾಣಿಗ ಬಂಧುಗಳನ್ನು ಆಹ್ವಾನ ಮಾಡಲಿಕ್ಕೆ ಬಂದಿದ್ದಾರೆ.
ತಿಳ್ಕೊಂಡು ಸಣ್ಣ ಜನಾಂಗ ಅಂತೇಳಿ ಎಲ್ಲರನ್ನೂ ಒಗ್ಗೂಡುವಂಥ ಕೆಲಸ ನಮ್ಮ ಶ್ರೀ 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 ಪೂರ್ಣಾನಂದ ಸ್ವಾಮೀಜಿಯವರ ತೈಲೇಶ್ವರ ಮಠದಲ್ಲಿ ಇವತ್ತು ಗಾಣಿಗರ ಹಬ್ಬ ಅಂತ ನಡೀತಾ ಇದೆ. ಆ ಹಬ್ಬದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಶ್ರೀ ಮಾನ್ಯ ಉಪಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಸಚಿವರುಗಳು ಎಲ್ಲ ಬರಬೇಕಾಗಿತ್ತು. ನಮ್ಮ ನೆಚ್ಚಿನ ದಿನೇಶ್ ಗುಂಡೂರಾವ್ ಅವರು, ಎಚ್ ಕೆ ಪಾಟೀಲ್ ಸಾಹೇಬರು ಬಂದಿದ್ದಾರೆ. ಆದ್ದರಿಂದ ಇನ್ನು ಈ ನಾಯಕರು ಬಂದಿದ್ದರೆ ಜನಾಂಗದಲ್ಲಿ ವಿಪರೀತ ಖುಷಿ ಇರೋದು. ಜನಾಂಗದಲ್ಲಿ ಕೆಲವು ಬೇಡಿಕೆಗಳು ಇತ್ತು, ಆ ಬೇಡಿಕೆಗಳನ್ನ ಕೊಟ್ಟಿದ್ದೀರಿ ನಾವು. ಸರ್ಕಾರ ಏನಪ್ಪ ಅಂತೇಳಿ ಸರ್ಕಾರ ನಮಗೆ ನಿಗಮ ದೊರಕಿಸ್ಕೊಡ್ಬೇಕು. ನಿಮ್ಗೆ ನಿಗಮದಲ್ಲಿ ಹಣ ಕೊಟ್ಟರೆ ನಾವು ನಮ್ಮ ಜನಾಂಗ ಅಭಿವೃದ್ಧಿಗೋಸ್ಕರ, ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ, ಒಂದು ವ್ಯಾಪಾರಕ್ಕೋಸ್ಕರ, ಒಂದು ಮನೆ ಕಟ್ಟಲು, ಮನೆ ರಿಪೇರಿ ಮಾಡಲು, ಇವಕ್ಕೆಲ್ಲ ಹಣ ದೊರಕಿಸ್ಕೊಡೋ ಅಂಥ ಕೆಲಸ ಮಾಡ್ತೀರಿ. ಅದೇ ರೀತಿ ಕೆ ಡಿ ಬಿಯಲ್ಲಿ ಕೊಡುವಂಥ ಜಮೀನುಗಳಲ್ಲಿ ಎಸ್ ಸಿ ಎಸ್ ಟಿಗೆ ಎಷ್ಟು ಥರ ಪಾಲು ಬಿಡ್ತಾರೋ, ನಮಗೆ ಒಂದು ಪರ್ಸೆಂಟ್ ಪಾಲು ಬಿಟ್ಟರೆ ಐದು ಕುಂಟೆ ಹತ್ತು ಕುಂಟೆ ನಮ್ಮ ವೃತ್ತಿನ ಮುಂದುವರ್ಸ್ಕೊತೀರಿ. ಆ ಜಮೀನು ನಾವು ಸರ್ಕಾರದ ಬೆಲೆ ಕಟ್ಕೊಡೋ ಕೊಡೋಕೆ ರೆಡಿಗಿಲ್ಲ. ಸರ್ಕಾರ ಎಸ್ ಸಿ ಎಸ್ ಟಿಗೆ ಏನು ಕೊಡ್ತದೆ, ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡ್ತದೆ. ನಮ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟರೆ ನಮ್ಗೆ ಹತ್ತು ಎಕರೆ ಬೇಕಾಗಿಲ್ಲ, ಐದು ಕುಂಟೆನಿಂದ ಎರಡು ಎಕರೆ ತನಕ ಜೀವನ ಮಾಡಲು ಒಂದು ಎಣ್ಣೆ ಗಾಣ ಹಾಕ್ಕೊಂಡು ಒಂದು ಫ್ಯಾಕ್ಟ್ರಿ ಮಾಡೋಕ್ಕೆ ಐದು ಕುಂಟೆನಿಂದ ಹತ್ತು ಕುಂಟೆ, ಇಪ್ಪತ್ತು ಕುಂಟೆ, ಎರಡು ಎಕರೆ ಒಳಗೆ ನಾವು ನಮ್ಮ ಗಾಣದ ಒಂದು ಫ್ಯಾಕ್ಟ್ರಿ ಇರೋದು, ಅದು ಕಲ್ಪಿಸ್ಕೊಡ್ಬೇಕು. ಈ ಜನಾಂಗ ಮುಂದೆ ಬರಬೇಕು. ಈ ಜನಾಂಗ ಬೆಳಕು ಕೊಟ್ಟಂಥ ಜನಾಂಗ ವಿಶ್ವಕ್ಕೆ, ಈ ಜನಾಂಗನ ಕಡೆಗಣಿಸ್ಕೊಡೋದು. ಆದ್ದರಿಂದ ಸಿ ಎಮ್ ಅವರು ಬರಲಿಕ್ಕೆ ಆದಂಗಿಲ್ಲ. ಅವ್ರು ಮೊದಲು ಹೇಳಿದರೆ ಅವ್ರಿಗಿಂತ ಪೂರ್ವ ಯೋಜಿತವಾಗಿ ಒಂದು ತಿಂಗಳು ಮೊದಲು ಅವ್ರನ್ನ ಕೇಳಿಕೊಂಡು ಈ ಫಂಕ್ಷನ್ ಮಾಡಿರೋದು. ಬಟ್ ಜನಾಂಗ ಎಲ್ಲ ಒಗ್ಗಟ್ಟಾಗಿ ಸೇರಿದ್ದೀರಿ. ಇವತ್ತು ಈ ಮಠ ಅನ್ನೋದು ಎಲ್ಲರೂ ನೋಡೋದಕ್ಕೂ ಜನ ಈ ಗಾಣಿಗರ ಮಠ ಐತೆ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಮುಂದೆ ಒಗ್ಗಟ್ಟಾಗಿದ್ದು ಕೆಲಸ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಾಣಿಗ ಬಂಧುಗಳಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ನಮ್ಮ ಸ್ವಾಮಿಗಳ ಶ್ರೀ ಶ್ರೀ ಪೂರ್ಣಾನಂದ ಸ್ವಾಮಿಯವರ ಆಶೀರ್ವಾದದಿಂದ ಎಲ್ಲ ಸಿಗಲಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಹಂಗೆ ಸಂಕ್ರಾಂತಿ ಹಬ್ಬ ಬರ್ತದೆ, ಎಲ್ಲ ಸಮಸ್ತ ನಮ್ಮ ಕ್ಷೇತ್ರದ ಜನತೆಗೆ ಆಶೀರ್ವಾದ.
ಕ್ಷೇತ್ರದ ಗಾಣಿಗ ಬಂಧುಗಳಿಗೆ ಸಂಕ್ರಾಂತಿ ಹಬ್ಬದ ಶ್ರೀ ಶ್ರೀ ತೈಲೇಶ್ವರ ಮಠದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.